ಅಲ್ಲಿ ಬೇಕಾದಂಥ ಬಿಲ್ಲನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮೊನ್ನೆ ಹೇಳಿದ್ದಾರೆ, ನಾವು ಸ್ವಲ್ಪ ಮಾತಾಡಿ ಆಸ್ಪತ್ರೆ ಜೊತೆ ಭರಣ ಮಾಡ್ತೀವಿ ಅಂತ. ಆದರೆ ಇವತ್ತಿನವರೆಗೂ ಕೂಡ ಮಾತಾಡಲಿಲ್ಲ. ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ಆ ಒಂದು ಬಿಲ್ ಕಟ್ಟಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಇದು ಅಮಾಯಕನ ಕೊಲೆ, ಅಚಾನಕವಾಗಿ ಮಾಡಿಲ್ಲ, ಬೇಕು ಅಂತಲೇ ಉದ್ದೇಶಪೂರ್ವಕ ಇದರಿಂದ ಮಾಡಿದ್ರಿಂದ ಕಮಲಾಕರ ಭಟ್ಟನ ಆಸ್ತಿಯನ್ನು ಮತ್ತು ಸುಚಿತ್ರ ಅವಳ ಹೆಸರಿಗೆ ಏನಿದೆ, ಕಮಲಾಕರ್ ಭಟ್ಟನ ಹೆಸರಿಗೆ ಏನಿದೆ ಮತ್ತು ಆ ಏನು ಸುಪಾರಿ ಕಿಲ್ಲರ್ ಬಂದಿದಾರಲ್ಲ ಮುಸ್ಲಿಂ, ಅವರ ಹೆಸರಿಗೆ ಏನಿದೆ, ಅವರೆಲ್ಲ ಆಸ್ತಿಗಳನ್ನು ಮುಟ್ಗೋಲು ಹಾಕಿ ಈ ಒಂದು ಚಿಕಿತ್ಸೆಗೂ ಕೊಡಬೇಕು. ಮತ್ತು ಒಬ್ಬ ಸತ್ತಂಥ ಅಮಾಯಕನ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಪರಿಹಾರವನ್ನು ಅವನ ಆಸ್ತಿ ಮುಟ್ಗೋಲು ಹಾಕಿ ಅಲ್ಲಿ ಭರಣ ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಹಾಗೆ ತಲಾ ಗಾಯಾಳುಗಳಿಗೆ 25-25 ಲಕ್ಷವನ್ನು ಕೊಡಬೇಕು, ಕುಮಾರನಿಗೂ ಮತ್ತು ಮಹೇಶನಿಗೂ. ಈ ರೀತಿ ಸರ್ಕಾರ ತಕ್ಷಣ ಗಮನ ಹರಿಸಿ ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಕಾನೂನು ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಗಮನ ಹರಿಸಿ ಅವರಿಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು. ನಾವು ಧಾರವಾಡ ಉಚ್ಚ ನ್ಯಾಯಾಲಯಕ್ಕೂ ಕೂಡ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ನ್ಯಾಯಾಧೀಶರು ಮತ್ತು ಜಿಲ್ಲಾ ನ್ಯಾಯಾಧೀಶರು ಇವರು ಕೂಡ ಗಮನ ಹರಿಸಿ ಅವರಿಗೆ ಯಾವುದೇ ರೀತಿಯ ಬೇಲನ್ನು ಕೊಡಬಾರ್ದು. 11ನೇ ತಾರೀಕಿಗೆ ಕೇಸಿದೆ ಮತ್ತು ಆ ಬೇಲಿಗೆ ಅವರು ಹಾಕಿದ್ದಾರೆ. ಯಾವುದೇ ವಕೀಲರು ಕೂಡ ಅವ್ರ ಪರವಾಗಿ ನಿಂತು ಬೇಲನ್ನು ಕೊಡಬಾರ್ದು. ಯಾಕಂದರೆ ಇವತ್ತು ಅನೇಕ ಘಟನೆಗಳನ್ನು ಈ ರಾಜ್ಯದಲ್ಲಿ ನೋಡ್ತಾ ಇದ್ದೇವೆ. ತಕ್ಷಣ ಬೇಲ್ ತೆಗೆದು ಹೊರಗೆ ಬರ್ತಾ ಇದ್ದಾರೆ. ಆದ್ರಿಂದ ಕೊಲೆಗಳು, ಕ್ರಿಮಿನಲ್ ಅಫೆನ್ಸ್ಗಳು ಜಾಸ್ತಿ ಆಗ್ತವೆ. ಆದ್ರಿಂದ ಸರ್ಕಾರಗಳು ಮತ್ತು ನ್ಯಾಯಾಧೀಶರು, ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ತಮ್ಮದೇ ಮನೆಯಲ್ಲಿ ಏನೋ ತೊಂದರೆ ಆಗಿದೆ ಅನ್ನುವಂಥ ರೀತಿಯಲ್ಲಿ ಶಿಕ್ಷೆಯನ್ನು ಕೊಟ್ಟರೆ ಇಂಥ ಕ್ರೈಮ್ಗಳು ಆಗಲ್ಲ. ಇವತ್ತು ಕೊಲೆ ಮಾಡ್ಕೊಂತಾರೆ, ಒಂದು ತಿಂಗಳಲ್ಲಿ ಅಥವಾ 2 ತಿಂಗಳಲ್ಲಿ ಬೇಲ್ ಆಗುತ್ತೆ, ಆರಾಮ್ ಓಡಾಡ್ತಾರೆ, ಮತ್ತೆ ಅಪರಾಧಗಳನ್ನು ಮಾಡ್ತಾರೆ. ಬೇಲ್ ಸಿಗ್ತವೆ ನಮ್ಗೆ ಹೆಂಗಿದ್ರು ಅದು, ಅಥವಾ ಜಾಮೀನು ಸಿಕ್ಕಿ ನಾವು ಹೊರಗಡೆ ಇರ್ಬೋದು ಅನ್ನುವಂಥ ದೃಷ್ಟಿಯಿಂದ ಏನು ಬೇಕಾದರೂ ಮಾಡಿದರೆ ನಡೀತದೆ ಅಂತೇಳಿ ಇಂಥ ಕೆಲಸಗಳನ್ನು ಮಾಡ್ತಾರೆ. ಆದ್ದರಿಂದ ದಯವಿಟ್ಟು ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊಳ್ತೀವಿ, ಇಡೀ ರಾಜ್ಯದಲ್ಲಿ ಈ ಒಂದು ಅಪರಾಧಿಗಳನ್ನು ಮಾಡಿದವರಿಗೆ ಮಾದರಿಯಾದಂಥ ಶಿಕ್ಷೆಯನ್ನು ನ್ಯಾಯಾಲಯ ಮತ್ತು ನಮ್ಮ ರಾಜ್ಯ ಸರ್ಕಾರ ನೀಡಬೇಕು. ಮತ್ತು ಅಪರಾಧ ಮಾಡಿದಂಥವ್ರನ್ನು ತಕ್ಷಣ ಅವರ ಆಸ್ತಿಯನ್ನು ಸರ್ಕಾರನೇ ಮುಟ್ಗೋಲು ಹಾಕಬೇಕು. ಸರ್ಕಾರ ಮುಟ್ಗೋಲು ಹಾಕಿ ಆ ಪರಿಹಾರನ ಸರ್ಕಾರ ತಕ್ಷಣ ಅವರ ಆಸ್ತಿ ಮಾರಿ ಅಥವಾ ಯಾವ ರೀತಿ ಹರಾಜು ಮಾಡ್ತಾರೋ ಅಥವಾ ಏನು ಮಾಡ್ತಾರೋ ಗೊತ್ತಿಲ್ಲ, ಆ ರೀತಿ ಮಾಡಿ ಅವರಿಗೆ ಪರಿಹಾರ ಕೊಡುವಂಥ ವ್ಯವಸ್ಥೆನೂ ಆಗಬೇಕು ಮತ್ತು ಕಠಿಣ ಶಿಕ್ಷೆನೂ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಇವತ್ತು ಎಲ್ಲ ನಮ್ಮ ತಾಲೂಕಿನ ಸಮಾಜ ಬಾಂಧವರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿತ್ತು, ಆದರೆ ಬರಲಿಲ್ಲ. ನಾನು ಒಂದು ನಿಮ್ಮ ಮುಖಾಂತರ ಆಗ್ರಹ ಮಾಡ್ತೀನಿ, ಸಮಾಜ ಅಂದಾಗ ನಮ್ಮ ಅದು ಇವತ್ತಿನ ದಿನಮಾನಗಳಲ್ಲಿ ಎಲ್ಲ ಸಮಾಜಕ್ಕೂ ಅವರವರದೇ ಆದಂಥ ಒಂದು ರಕ್ಷಣೆ ಕೊಡಬೇಕು. ಸಮಾಜ ಅಂದಾಗ ನಮ್ಮ ಸಮಾಜ ಯಾವುದೇ ಒಬ್ಬ ವ್ಯಕ್ತಿಗೆ ಅನ್ಯಾಯ ಆದರೆ ಅಥವಾ ಇಂಥ ಘಟನೆಗಳಾದಾಗ ಸಮಾಜದವರು ಸ್ವಯಂ ಪ್ರೇರಿತರಾಗಿ ಇಂಥ ಪ್ರತಿಭಟನೆಗಳಲ್ಲಿ ಅಥವಾ ಮನವಿ ಕೊಡೋದ್ರಾಗಲಿ ಅನ್ಯಾಯ ಖಂಡಿಸೋದ್ರಲ್ಲಿ ಭಾಗವಹಿಸಬೇಕು. ನಮ್ಮ ಸಮಾಜ ಬರೀ ಊಟ ಮಾಡೋದಕ್ಕೆ, ಕುರಿ ಊಟ ಮಾಡೋದಕ್ಕೆ ಸೀಮಿತ ಆಗಬಾರ್ದು. ನಾನು ಭಾಳ ಬೇಜಾರದ ಸಂಗತಿ, ಇವತ್ತು ನಿನ್ನೆ ರಾತ್ರಿ ಇಡೀ ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದೀವಿ. ಆಮೇಲೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದೀವಿ. ಆದರೂ ಕೂಡ ಇವತ್ತು ಸಮಾಜದವರು ಬಂದಿಲ್ಲ. ಸಮಾಜದಲ್ಲಿ ಒಗ್ಗಟ್ಟಾಗಬೇಕು, ಎಲ್ಲ ವಿಚಾರದಲ್ಲೂ ಸಮಾಜದವರು ಒಗ್ಗಟ್ಟಾಗಬೇಕು. ಅನ್ಯಾಯದ ವಿರುದ್ಧ ಸಿಡಿದು ಹೇಳಿಲ್ಲ ಅಂದರೆ ಇವತ್ತು ನಮ್ಮನೆಗೆ, ಇವತ್ತು ಅವ್ರ ಮನೆಗಾಗಿದೆ, ನಾಳೆ ನಮ್ಮನೆಗಾಗುತ್ತೆ, ಇಡೀ ತಾಲೂಕಿನ ಸಮಾಜ ಬಾಂಧವರಿಗೆ ಆಗುತ್ತೆ. ಆವಾಗ ಅವರಿಗೆ ಯಾಕೆ, ನಮಗೆ ಯಾಕೆ ಬೇಕು, ಅವ್ರು ಮಾಡ್ಕೊಳ್ಳಿ ಅನ್ನುವಂಥ ಭಾವನೆ ಬರಬಾರ್ದು. ಎಲ್ಲರೂ ಒಟ್ಟಾಗಿ ಇಂಥ ಅನ್ಯಾಯಗಳನ್ನು ಖಂಡಿಸಬೇಕು. ತಕ್ಷಣ ರಾಜ್ಯ ಸರ್ಕಾರ ಮತ್ತು ನ್ಯಾಯಾಲಯ, ಜಿಲ್ಲಾಧಿಕಾರಿಗಳು ತಕ್ಷಣ ಈ ಕ್ರಮವನ್ನು ವಹಿಸಿ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ತಮ್ಮ ಮುಖಾಂತರ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.